ನೋನ ಬಣ್ಣ ಎಲ್ಲ ಕಲಸಿನಿ, ನನ್ ಕೂಡ ಬಣ್ಣ ಆಡೋರು ಯಾರು ಇಲ್ಲಾರ್ದಂಗ ಆಗ್ಯದ. ಇನ್ನೊಂದು ಬಿಟ್ಟು ಗೆರೆ ಏನು ಬ್ಯಾರೆ ಉಣಿ ಗುಣಿ ಹೋಗ್ಯಾರ ಏನು ಬಣ್ಣ ಆಡ್ಲಕ್ಕ? ಒಬ್ರು ಕಾಣಲಾಗ್ಯಾರಲ್ಲ. ಮಗ ಯಾವ ಬರ್ತಾನ ಬರ್ಲಿ ಮಗ ಇವತ್ತು ಆದವನಿಗೆ. ಅಲ ಮಕ್ಕಳು ಶಿರ್ಸೆ ವೀರ ಇಲ್ಲೇ ಹೊಂಟ್ರಲ್ಲ. ವಾದ ವರ್ಷ ನಾ ಮನ್ಯಾಗ ಮುಕ್ಕೊಂಡವ್ನು ಎದ್ದು ಎದ್ದು ಬಂದ್ಕಿರ ಬಣ್ಣ ಹಚ್ಚನ ಮಗ. ಇವತ್ತು ನಾನೇ ಬಂದು ಬಣ್ಣ ಕಲಿಸಿ ಎಲ್ಲಾ ಮಾಡಿ ಹೊರ ನಿಂತೀನಿ ಮಗ. ಈಗ ಹೊಂಟ್ರ ನೋಡು. ಅವ ಏನೋ ಹೊಲಕ್ ಹೊಂಟಂಗ ಕಾಣತಾನ ಮಗ, ಅದಕ್ಕೆ ಏನು ಬಣ್ಣನೂ ಹಚ್ಚಿಲ್ಲ ಏನೋ ಹಚ್ಚಿಲ್ಲ. ಬರ್ಲಿ ಮಗ, ಪೂರಾ ಇವತ್ತು ಏನಿಲ್ಲ ರಾಡಿ ಹಬ್ಬಿಸ್ಬಿಡ್ತೀನಿ ಬರ್ಲಿ. ಮಕ್ಕಳು ನಾನು ನೋಡಿದ್ರೆ ಓಡೋತ್ರ ಇವ್ರು ಮರಿ ಕೂತಿ.
ಸಿದ್ಧ.
ಎಲ್ಲಿಗೆ ಹೊಂಟಿ?
ಮನಿಗ್ ಹೊಂಟಿನಿ.
ಮತ್ ಈ ಕಡೆ ಯಾಕ?
ಬಣ್ಣ ಹಾಕಿದೆ ಅಂದ್ರೆ ರೋಲೆ ಮಗನ ಮತ್ತೆ ಹೇಳತ್ತಿ ನೋಡು.
ಬಣ್ಣ ಹಾಕ್ಬಿಡ ಮತ್ತ, ಬಣ್ಣದ ಹಬ್ಬ ಅದಲೇ ಆತ.
ಹಾಕೋಲೆ.
ಸಾಲ ಮಗನೇ ಇವತ್ತು ನಿನಗ್ ನಾ.
ಏ, ಇಲ್ಲ, ಹೋಗ್ಲ, ಹೋಗ್ಲ.
ಏ, ಹಿಡಿಯಲೆ, ಹಿಡಿಯಲೆ, ಹಿಡಿಯಲೆ. ಹಿರ್ಸಿ ಮಗನೇ ಇವತ್ತು ಫುಲ್ ರಾಡಿ ಹಬ್ಬಿಸ್ತೀನಿ. ಮನಿಗೆ ಹೋತೆ ಮನಿಗೆ.
ಏ, ಬಿಡ್ಲೆ.
ಏ, ಹಿಡಿಯಲೆ ಅವನಿಗೆ.
ಹಾಕ್ಬಾರ್ದು ಬಿಡ್ಲವ.
ಮನಿಗೆ ಹೋತೆ ಮಗನೇ.
ಸಿದ್ಧ ಹಚ್ಚಿದ್ರೆ ಬ್ಯಾರೆ ಆಕತಿ ಆ ಮಗನ ಹೇಳತ್ತಿ ನಾನು. ಬೈಕತ್ತಿ ನೋಡ್ಲೆ ಮತ್ತ.
ಹೊಯ್ಕೋ ನಿಂತು ಈಗೇನು ಒಳ್ಳೆ ಉಣ್ಣದ ಯಾರು ಕೇಳ್ತಾರ?
ಹಚ್ಚ ಬಲ್ಲೆ.
ಅತ್ರ ಯಾರು ಬಿಡ್ತಾರ ನಿನಗ?
ಹಚ್ಚ ಬಲ್ಲೆ.
ಅಳತ್ಯ ಹೊಲಕ್ ಹೋತಾನ ಮಗ ಹೊಲಕ್ಕ.
ನನ್ಗೊಬ್ಬಂಗೆ ಹಚ್ಚಿದ್ರೆ ಈ ಮಗುಗ ಹಚ್ಚ.
ಅವನಿಗೆ ಅವನಿಗೆ ಯಾರು ಬಿಡ್ತಾರ?
ಹಚ್ಚ.
ಅಳಬೇಡ, ಅತ್ತೆ ಅಂದ್ರೆ ಪೂರಾ ರಾಡಿ ಹಬ್ಬಸ್ನೋಣ. ತಿರ್ಸಿ ಆಯ್ತು ತೋರ್ಲಿ ಅದು. ಬಾ, ಇದು ನೀ ಹಿಡ್ಕೋ, ನೀವು ಹೊಯ್ಕೋ ನಡಿ.
ಹ್ಮ್.
ಓ ಪಟ್ಟಿ ಹತ್ಲಕೋ ಮತ್ತೆ ಕಲರ್ ಅದಲ್ಲ.
ಹಾ.
ಏ ಏನ್ರಿ ಸುಮ್ಮನೆ ಹೊಡಿದ್ರ ಹೇಳ್ಕೊತು.
ಏನ್ ಅನ್ಬೇಕ?
ಹಾ.
ಕಾಮ ನನ್ನ ಮಕ್ಕಳು ಏನೇನು ಕದ್ದರು?
ಮಕ್ಕಳು ಕಡ್ಡಿ ಕೂಳಕದ್ದಾರು.
ಕಟ್ಗಿ ಕೊಡಕದ್ದಾರು.
ಬಂದಿದ್ರಿ ಪಾಪಗೌಡ್ರ.
ಏ ಏ ಏ ಯಾಕ್ರೋ ಲೇ?
ಓ ಪಾಪಗೌಡ್ರೆ, 100 ರೂಪಾಯಿ ಕೊಡ್ರಿ, ಇಲ್ಲಾಂದ್ರೆ ನಿಮ್ ಬಟ್ಟೆನೇ ಇರಂಗಿಲ್ಲ ನೋಡ್ರಿ.
ಯಾಕ್ರೋಲೆ ಶಿರ್ಷ ಮಗನೇ, ನಿನ್ನ ಚಡ್ಡಿ ಹರ್ಯಂಗ್ ಹರ್ಯಂಗ್ ಹೊಡಿತೀನಿ ಮಗನೇ. ಏನಂತ ತಿಳಿದು ಒಲೆ ನೀ? ಏನಂತ ತಿಳಿದಿ ಇದು? ಇದೇನ್ ಮಾಮೂಲಿ ಶರ್ಟ್ ತಿಳಿದ ಮಗನೇ? ಚೈನಾ ಸಿಲ್ಕ ರೂಪಾಯಿ 2000 ರೂಪಾಯಿ ಹೋಗ್ಯಾವ ಇದಕ್ಕ ಮಗನೇ. ಬಣ್ಣ ಹಾಕ್ತ? ಏ ಸುಮ್ಕುಂದ್ರಲ್ಲ.
ಗೌಡ್ರ, ಇವ್ ರೊಕ್ಕ ಕೊಡ್ಲಿಲ್ಲ ಅಂದ್ರ ಮುಂದೆ ಬಿಡಂಗಿಲ್ರಿ ನಾ. ನೋಡ್ತೀನಿ ಹೆಂಗ್ ಹೋಗ್ತೀರ ಅಂತೇಳಿ.
ನನಗೆ ಬಿಡಲ್ಲ ಮಗನೇ. ಏ ನನಗೆ ಬಿಡಲ್ಲ, ನನಗೆ ಬಿಡಲ್ಲ ಮಗನೇ, ನನಗೆ ಬಿಡಲ್ಲ, ನನಗೆ ಬಿಡಲ್ಲ ಮಗನೇ.
ಹೊಡಿಬ್ಯಾಡ್ರಿ ಹೊಡಿಬ್ಯಾಡ್ರಿ.
ಏ ತೋಂಬ ಅವನಿಗೆ, ತೋಂಬ, ನನಗೆ ಬಿಡಲ್ಲ ಮಗ ಇವ. ತೋಂಬರೋಲೆ ಇಲ್ಲಿ. ಆ ಮಗನಿಗೆ ಚಡ್ಡಿ ಹಂಗೆ ಹೊಡಿತೀನಿ ಮಗನಿಗೆ.
ಅಡಿಸಿ ಮಗ ಪಾಪಗಳು ನನಗ ಹೊಡೆದ್ನಲ್ಲ, ನೋಡ್ತೀನಿ ನನಗೊಂದ್ ಟೈಮ್ ಬರುತ್ತೆ, ಅವಾಗ ಕರೆಕ್ಟ್ ಕಣ್ ನೋಡ್ತೀನಿ ಮಗನ.
ಏ ಏನಲ್ಲೇ ಏನ್ ನೋಡ್ತಾನವ ಮಗನೇ? ಇಡು ಅಂದೇನ ಗಜ್ಜ ಮತ್ ಹೊಳ್ಳಿ ನೋಡ್ತಾ ಮಗನೇ ನೀ.
ಸಿದ್ಧ ಅವನು ನಾವು ಬಡ್ಕಲ್ ಎಲ್ಲದನ
ಹಾ, ಅವನ ಮಗ ಮನ್ಯಾಗ ಇರ್ತಾನ ಅಲ್ಲಿ ಅವ.
ಮನ್ಯಾಗಿರ್ತಾನ ನಡಿಲಿ ಹೋಗೋಣ ಮನಿಗ್ ಹೋಗಿ ಹೊತ್ತು ನೋಡಿ ಹೊಡ್ತಾ ಹಾಕಿಬ ನಾ ಮಗನ.
ಹಾ
ಏ ಲೇ ರಾಜು, ಏ ಅದು ಹರಿತಲೆ ಅರಿವಿ ಅವನು ಹಿಂಗೆ ಹೊತ್ಕೊಂಡಿದಿ.
ಅದ್ ಜರ ಕೆಲಸ ಮಾಡೋದಿತ್ರಿ.
ಏನು ಇದು ಮುಗಿಸಿರಿ? ಇದು ಯಾಕೆ ಮುಗಿಸಿಲ್ಲ?
ಇನ್ನ ಈಗ ಇದು ಮಾಡೀವ್ರಿ, ಪೂಜೆ ಮಾಡೀವ್ರಿ.
ಆಯ್ತು ಜಲ್ದಿ ಮುಗಿಸ್ರಿ ಇದು. ನೋಡ್ಗ ಈಚೆ ಹಂಗೆ ಉಳಿಸಿರಿ ಪೂರಾ.
ಹಾ ರೀ,
ಏನು ಕೆಲಸ ಮಾಡ್ತಿರೋ ಏನು?
ಆಯ್ತು ತಗೋರಿ.
ಓ ಹೋ ಹೋ, ಇಲ್ಲಿ ಮಾಡ್ರಿ ಪೂಜಾ.
ಹ್ಞೂ ರೀ.
ಕಾಯಿ ಪಿ ಹೊಡೆದ್ರೆ ಮತ್ತೆ ಕಾಯಿ ಎಲ್ಲದ?
ಹ್ಞೂ ಹೊಡೆದೇವ್ರಿ. ನಾಯಿ ಒಯ್ದಾವ್ ನೋಡ್ರಿ.
ಏ ಕಾಯಿ ಬೇಕು, ಕಾಯಿ ಹೊಡೆದು.
ಇನಾಯಿ ಹೊಡೆದೇವಿ, ಯಾಡ್ ಹೊಡೆದೇವ್ರಿ.
ಆಯ್ತಾಯ್ತು, ಇದು ಜಲ್ದಿ ಮುಗಿಸ್ರಿ ಕೆಲಸ.
ಹಾ ರೀ.
ರಾಜ ಅಲ್ಲ, ಪೂಜಾರೇ ಮಾಡಿದಿ, ದ್ರಾಕ್ಷಿ ಯಾವ ಹಾಕ್ತಿರಿ ಅದಕ್ಕ?
ಏನ್ರಿ? ಹಾ ರೀ. ಅಕ್ರ ಇವತ್ತು ಬಣ್ಣ ಹಚ್ತಾರ್ರಿ, ಯಾರು ಬರಲ್ರಿ ಲೇಬರ್ಗಳು.
ಏ ಹೌದಲ್ಲ, ಅವ್ನು ನಾನು ನೆನಪಾರ ಹಂಗೆ ಬಂದಿಲ್ಲೋ ನಾವು.
ಹಾ ರೀ.
ಆಯ್ತು, ನಾಳೆ ಮುಗಿಸ್ರಿ ಮತ್ತ.
ಆಯ್ತು ತಗೋರಿ, ಮುಗಿಸ್ತೇವ್ರಿ.
ಸಿದ್ಧ ಗೊತ್ತೆ ಬಿಡುದ್ ಬ್ಯಾಡ್ಲಿ, ಹೆಂಗಾರ ಮಾಡ ಆ ಮಗನ ಬಡ್ಕಲ್ ಮನಿಗ್ ಹೋಗಿ ಮೂಲ್ಯಾಗ ನಿಂತವನು ಅವನು ಹಚ್ಚಾ ಕುಂತ್ರ ಸಿಕ್ಕ ಸಿಕ್ಕಲ್ಲ ಹಚ್ಚಂದೆ ಅವಂಗ.
ಹಾ ಹಾ, ಏ ಮನ್ಯಾಗ ಇರ್ಲಲ್ಲಿ ಅವ, ಹೊಲ್ದಾಗ ಇರ್ತಾನ, ಹೊಲಕ್ಕೊಂಬಾ.
ನೋಡ್ರಿ ಮತ್ ತಗೊಂಡ್ ಹೊಲಕರ.
ಹೊಲಕ್ ಈ ಕಡೆ ಅದ ಹೊಲ, ಈ ಕಡೆ ಅದ ಬಾ, ಈ ಕಡೆ ಅದ ಬಾ, ಈ ಕಡೆ ಹಿಂಗಾದ್ ಹಿಂಗಾದ ಹೋಗ್ಬಿಡಮ್.
ಅದು ಈ ಕಡೆ ಐತೆನಾ? ಹಾ,
ಬರ್ಲಿ ಬಡಬಡ ಬರ್ರಿ.
ನೀ ಎಷ್ಟು ದೂರ ಕರ್ಕೊಂಡ್ ಹೊಂಟಿಲ್ಲ? ಯಾವ್ದೈತ್ ಹೊಲ?
ಏ ಇಲ್ಲೇ ಅದ ಬಾ ಹೊಲ.
ಸೌಂಡ್ ಮಾಡಕ್ ಹೋಗ್ಬೇಡ್ರಿ, ನಾವ್ ಕಂಡ್ರು ಹಡಿಸಿ ಮಗ ಓಡೋಕನವ. ಸುಮ್ಮನೆ ಕಾಸ ಬರ್ರಿ.
ಹ್ಞೂ ಬಣ್ಣ ಹಚ್ಚೋರ್ ಬಂದಾರಪ್ಪ.
ಏ ನಿಂದಿರ್ಲಿ, ಆ ಮಗ ಎಲ್ಲಿ ಅದನ್ನ ಅಂತ ಕೇಳ ಫೋನ್ ಹಚ್ಚಿ, ಇಲ್ಲಾಂದ್ರೆ ಓಡೋಕನ ಫೋನ್ ತಾಯಿ.
ಹಲೋ.
ಏ ಶಿರ್ಷ.
ಹಾ, ಎಲ್ಲಿದ್ದಿಲ್ಲ ಬಡ್ಕಲ?
ನಾ ಮನ್ಯಾಗಿನ್ಲೇ, ಯಾಕ?
ಮನ್ಯಾಗದಿ?
ಹ್ಮ್. ಯಾಕ, ಏನಾಯ್ತು?
ಏನಿಲ್ಲ, ಸ್ವಲ್ಪ ಕೆಲಸ ಇತ್ತು ತಗೋ.
ಏನ್ ಕೆಲ್ಸ ಅವನು?
ಆ?
ಏನ್ ಕೆಲ್ಸ?
ಸುಮ್ಮ ಹಂಗ ಕೆಲಸ ಇತ್ತಾ?
ಹಾ.
ಅದಕ್ಕೆ ಕೇಳಿದ್ನ, ಪಂಚಾಯತಿ ಕೆಲಸ ಇತ್ತ ಅದಕ್ಕೆ.
ಏ, ಮನ್ಯಾಗ ಮಕ್ಕೊಂಡಿನ್ ದೋಸ್ತನ.
ಓಹೋ, ಮಕ್ಕೊಂಡು ಎದ್ದು ಬರುದಿಲ್ಲ ಈಗ?
ಏ ಆಗಲ್ಪ, ನಾ ಸಂಜಿಗ್ ಬರ್ತೀನಿ ಅಂತ.
ಸಂಜಿಕಾ?
ಹಾ.
ಹ್ಮ್, ಆಯ್ತಾಳ, ಅದು ಕೆರೆ ಒಂಟಿ ಕೂತಿರ್ತೀವಿ ಬಾ.
ಹಾ, ಬರ್ತೀನಿ ತಗೋ.
ಹ್ಮ್, ಆಯ್ತಾ.
ಬಣ್ಣ ಆಡ್ರಿ ಅನು?
ಆ?
ಬಣ್ಣ ಆಡ್ರಿ.
ಆಡಿ ಮುಗಿಸಿವಿಲೆ, ಪಾರ್ಟಿ ಒಂದ ಐತ್ ನೋಡಿ, ಸಂಜೆ ಮುಂದೆ ಬಾ.
ಆ, ಮಾಡಿ ಮಾಡ್ರಿ ಮಾಡಿ, ನೀವೇ ಮಾಡ್ರಿ ಮತ್ ನಾ ಯಾಕ?
ಹಾ, ಆಯ್ತಾ.
ಹಾ, ಹೊಡ್ಸಿ ಮಗ.
ನೋಡ್ಲೆ ಮಗ, ಇಲ್ಲೇ ನಿಂತ್ಕೊಂಡು ಮನ್ಯಾಗ ಅದೀನಿ ಅಂತ ಹೇಳ್ತಾನ.
ಹೊಡ್ಕೊಲ್ ಎಷ್ಟು ಸುಳ್ಳು ಹೇಳತ್ತ ನೋಡಿ ಮಗ ಅವನು.
ಬಿಡೋದು ಬೇಡ ಅವಂಗ. ನಮ್ಮ ಮುಂದೆ ಹೇಳತ್ತಾನಿಲ್ಲ ಸಿದ್ದೆ.
ಹ್ಮ್ ಹ್ಮ್.
ಹಿಂಗಾಶಿ ಆ ಮೂಲಿದ್ದ ಬಾ.
ಹ್ಮ್.
ನಾ ಇವ್ರನ್ನ ಕರ್ಕೊಂಡು ಈ ಮೂಲಿದ್ದ ಹೋಗ್ತೀನಿ.
ಬಿಡ್ಬಾಡಲ್ಲ ಅವ್ರಿಗೆ, ನಾ ಹಂಗಾದ್ ಬರ್ತೀನಿ.
ಹೋಗ್ಲಿ ನೀ.
ಹೌದು.
ಮಗ ನೋಡು, ಅದೇನೋ ಅಂತಾರಲ್ಲ. ಮಗನೇ ಬಡಕಲ್ಲ.
ಅಡ್ಕಲ. ಏ, ಇಲ್ಲಿ ಹೋತಿ, ಅವ್ವ, ಎಲ್ಲಿಗೆ ಹೋತಿ?
ಮನ್ಯಾಗ ಇದೀನಿ ಅಂತ ಹೇಳ್ತೀಯ ಮನ್ಯಾಗ. ಈಗ ಎಲ್ಲದಿ ಮನ್ಯಾಗ?
ಅಲ್ಲ, ಏ, ಎಲ್ಲಿ ಹೋತಿ?
ಸಿಕ್ಕಾನಪ್ಪ ಸಿಕ್ಕಾನ.
ಬಡ ಕಾಲ ಸಿಕ್ಕಾನ.
ಮನ್ಯಾಗ ಅದೀನಂತ ಹೇಳ್ಯಾನ.
ಹೊಲ್ದ ಬಂದು ಕೂತಾನ.
ಏನೋ ಮಗನ, ನಮಗ ಸುಳ್ಳು ಹೇಳತ್ತಿ.
ಎಮ್ಮೆ ಯಾಕ?
ಎಲ್ಲ ಹೋಗ್ತೀನಿ ಮಗನ.
ಅಡೆ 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 ಅಣ್ಣ.
ಬ್ಯಾಡಗ.
ಏ ಸರಿ ಸರಿ, ಹಂಗದ ಮೇಕಪ್. ಈಗ ಹೊಸ ಬಟ್ಟೆ ಹಾಕೊಂಡ್ ಬರ್ತಾನ, ಕಂಡಾಪಟ್ಟಿ.
ಏ ನಿನ್ನವ್ರ ಸಿರ್ಸ.
ಏ ಏ ಏ, ಇಲ್ಲ ಅಲಿತ ಬರ್ಲ ಅದು.
ತಿನ್ನಕ್ ಕೂಳಿಲ್ಲ.
ಏ ನಿನ್ನವ್ರ, ಅಲ್ಲ, ಯಾರು ಸಹ ಕೊಡ್ತಿದ್ದೀನಿ ನಾನು ಬಟ್ಟಿವು.
ಹಚ್ತಾರಂತೇಳಿ ಮನ್ಯಾಗ ಅದನ್ನಂತ ಹೇಳ್ತೀಯ ಮಗನ.
ಏ ಹಾಕೋರ್ರ.
ಹಂಗಾತ ಮಗನ ಬಡಕಲ್ಲ. ಆಗ್ಬೇಕಾಗಿತ್ತು ಮಗನ ನಿನಗ. ವಾ.
ಇಟ್ಟಿಗೆ ಬಿಡ್ತ್ಯಾರ ತಗೋರಿ ಬಣ್ಣ.
ಹಾ.
ಏ, ಎಲ್ಲಿ
ನೀ ಅಂದ್ರ ಹೋಗ್ಲಿ.
ಹೋಗಲ್ಲ ಹೋಗಲ್ಲ.
ಓಡಕ್ಕೆ ಓಡಕ್ಕೆ ಮಗನ.
ತಮ್ಮ ತಮ್ಮ.
ಓಡಕ್ಕೆ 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 ಓಡಕ್ಕೆ.
ಏ ಸಿರ್ಸಾಗ, ಏ ನಿನ್ನವ್ರ ಬಾಡ್ಗ.
ಏ ತಾಲಿ ತಾಲಿ.
ಹಾಕ ಹಾಕ ಅವನ ಮಗಗ.
ಈಗ ಈಗ ಬಾ.
ಕೇ.
ಕಲ.
ಹಾ.
ಹಾಕ ಮಗಗ. ಹೆಂಗ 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 ಕಾಣತ್ ನೋಡು.
ಅಡಿ.
ಬಿಳಂಗಿ ಸ್ವಚ್ಛ ಆತಿ ಇವತ್ತ.
ನಿನ್ನ ಸರಿ.
ಏ ಏ ಅದಕ್ಕೆ ಯಾಕೆ?
ಏನು ಯಾಕ ಬಡುತ್ತೇನೆ?
ಸರಿ ನೀ.
ಏ ಸರಿ. ಏ
ಏ ಬಿಡಿಲಿ, ಬಿಡುತ್ತೇನೆ.
ಏ
ನೀನು ಹೊಡೆದ ನಿನ್ನ ಇಲ್ಲ ಮತ್ತ.
ಏನೋ ಮಗನ,
ಯಾರು ಬಡಕಲ್ಲ ಅವನ ಮೇಲೆ ನೋಡಿದ್ದೆ.
ನನ್ನ ಮೇಲೆ ಏನ್ ಹೀರಾಡ್ತಿ? ಅಲ್ಲಿ ನಡಿ, ಮೊದಲು ನೀನ್ ಹುಡುಗಿ ಬಣ್ಣ ಹಚ್ಚನು.
ಹೌದಲ್ಲ, ನಡಿಲೆ, ನಮ್ಮ ಹುಡುಗಿ ಬಣ್ಣ ಹಚ್ಚಬೇಕು ನಾ.
ತಗಲೆ. ಅವ್ರ ಅಕ್ಕಗ್ ನೀ ಹಚ್ಚ, ಅವ್ರ ತಂಗಿಗೆ ನಾ ಹಚ್ತೀನಿ.
ವಾರ್ಯ ಮಗಳ.
ಹೌದಲ್ಲ?
ಬಾ.
ಅರೆ.
ನಡಿ. ಏ ಹಂಗೆ ಹೊಂಟಿಲ್ಲ ಐಕೋ.
ಆಗ.
ಯಪ್ಪೋ, ಏನ್ ಕಿವ್ಯಾಗ ಹೂವ ಇಡ್ತಾರೋ ಯಪ್ಪ ಮಂದಿ. ಹೊತ್ತೊಂಡ್ರೆ ಸಾಕು, ಯಾವತ್ತು ನೋಡು ಕನ್ನಡಿ ಮುಂದೆ ಇರ್ತಾರ. ಎಂಥವರೇ ಸಿಗ್ತಾನ ನಾನೇ ಹತ್ತೀನಿ. ಮಗಳೇ,
ಏನಾತಪ್ಪ?
ನಾಶ ಅಂತೂ ಮಾಡಿದ, ಚಾರೆ ಮಾಡು.
ಹರ ಹಾಲ್ ತಂದಿನಪ್ಪ.
ಹಾಲಿಲ್ಲ?
ಹಾಲ ತಂದಿಲ್ಲ, ಚಾಕ್ ಹಾಲಿಲ್ಲ.
ಹೋ, ತೊಗೊಂಬರೇ ಬಾರ ಯವ್ವ ಪಡಕ್ನೆ.
ತರ್ತನಾಳ.
ಯಾವತ್ತು ನೋಡು ಕನ್ನಡಿ ಮುಂದೆ ಇರ್ತಾರ.
ಪಂಚರ್ ಒಂದು ಹಿಂತರ್ದಾಗ ಆತವ ನಾವು. ಊರಾಗ ಹೋಗ್ಬೇಕಂದ್ರೆ ಊರ್ದೆ ದೂರ ಅವ ಅಂಗಡಿ ಒಂದು. ಯವ್ವ ಹಾ ಯವ್ವ ಮೊಳಕಾಲ.
ಹೆಂಗೋ ಹಾಲ್ ತರಕ್ ಹೊಂಟನು, ದಾರ್ಯಾಗ ಹನುಮಾನ್ ಮನೆ ಐತಿ, ಬೆಟ್ಟಾಗಿ ಮಾತಾಡ್ಸ್ಕೊಂಡ್ ಹೋಗುನ್ ತಡಿ. ಇವತ್ ಹೋಳಿ ಹುಣ್ಣೆ ಬ್ಯಾರೆ ಐತಿ.
ಅಣ್ಣ, ನಿಮ್ ಹುಡುಗಿ ಮನ್ಯಾಗ ಇರ್ತಾಳ ಮಾರ, ಮನೆ ಹೊಂಟಿವಲ್ಲ ನಾವು.
ಏ ಮನ್ಯಾಗ ಇರ್ತಾರ ಬಾ ಅಲ್ಲೇ.
ಇಲ್ಲೇ ಅದ ಅಲ್ಲಿಕ್ಕಿ. ಓ ಹನುಮ, ಇವತ್ ಹೋಳಿ ಹುಣ್ಣೆ ಐತಿ, ನೀ ಯಾರ ಹೊಸ ಬಟ್ಟೆ ಹಾಕೊಂಡ್ ಕೂತಿಯಲ್ಲ?
ಇವ ಯಾರ್ ಬಣ್ಣ ಆಡ್ತಾರ?
ಎಲ್ಲಾರು ಊರ್ ಮಂದಿ ಬಣ್ಣ ಆಡತ್ತಾರ, ನೀ ಖಾರ ಕಲಸ್ಕೋತ ಕೂತಿಯಲ್ಲ. ಬಣ್ಣ ಹಚ್ಚಿಲ್ಲ?
ಏ ಹಚ್ಚಬೇಡ, ಏ ಹಚ್ಚಬೇಡ, ಹೊಸ ಅರ್ಬಿ ಹಾಕೊಂಡಿನ.
ಇಲ್ಲ, ನನ್ ಕೈಯಾಗ ಬಣ್ಣ ಇಲ್ಲ.
ಇವ ಹೊಸ ಅರ್ಬಿ ಹಾಕೊಂಡಿನ ಇವ, ನೀ ಮೊದ್ಲೇ ಹಚ್ಚಾಕ್ ಹೋಗ್ಬೇಡ ನೀವೆಲ್ಲ. ಏನ ಎರಡ್ ದಿನ ಆಗನ್ ಮನಿ ಕಡೆ ಬಂದಿಲ್ಲ, ಯಾಕ್ ಬರಾತಿಲ್ಲಲ್ಲ?
ನಮ್ಮ ಅಪ್ಪ ಒಟ್ಟ ಹೊರಗ ಬಿಡಲ್ಲ ನೋಲಿ, ಅದು ಇವತ್ತು ಹಾಲ್ ತಂದಿರ್ಕಿಲ್ಲ, ಅದಕ್ಕ ನಾನು ಹೊರಗ್ ಕಳ್ಸ್ಯಾನವ.
ಚಲೋದ್ ಹೇಳ ಅಪ್ಪ ಮಗಳು. ಕೂಡ್ಯವ ಈ ಕೂತಿಯಲ್ಲ
ಕುಂದಿರ್ತನಲ್ಲೇವ, ಮತ್ತ ಆರಾಮದಿಲ್ಲ?
ನೋಡ್ ನಮ್ಮಪ್ಪ ಎಲ್ಲಾ ಕೂಡಿ ಮೆಣಸಿನ್ಕಾಯಿ ಒಣಾಕತ್ ಹೋಗಿ ಹೇಳಿ ಹೋಗ್ಬಿಟ್ಟ ನನಗ.
ಎಕ್ಸಾಮ್ ಬರ್ದ್ ಬಂದೇನ?
ಹ್ಞೂ ಬರ್ದ್ ಬಂದೆ.
ಇದ್ಯಾವ ಸ್ಕ್ವಾಡ್ ಬಂದ್ ಹಿಡ್ದೆ ಬಿಟ್ಟ.
ಹಾ.
ನಾ ಚೀಟಿ ಪೇಪರ್ ಹಿಡ್ಕೊಂಡ್ ಶಿಸ್ತು ಬರ್ಕೋತ್ ಕೂತಿದ್ದೆ.
ನೀ ಯಾಕ್ ಚೀಟಿ ಒಯ್ಬೇಕ್ಲೇ?
ಅಯ್ಯ, ಮತ್ ಓದಿಲ್, ಮತ್ತೇನ್ ಮಾಡ್ಲಿ?
ಓದಕ್ಕೂ ಬೆಳ್ತಾನ ಕೂತ.
ಹೌದೌದು, ನಾನು ನೋಡ್ತೀನಿ ನೀನು ಎಟ್ ಓದ್ತಿಯತ್ತ.
ನಾ ಎಲ್ಲ ಓದ್ತೀನಿ.
ಬಡ್ಕಲಾರ ಹುಡುಗಿ ಮನಿ ಮತ್.
ಏಯ್ ಕಪ್ಕೊಂಡ್ರಿ,
ಹ್ಞೂ.
ಯಾಕ ಯಾಕ?
ಏ ನಿನ್ನವನ.
ಅವ್ರ ಅಪ್ಪ ಇರ್ತಾನಲ್ಲಿ.
ಹ್ಞೂ, ಮತ್ ನೋಡ್ದ ಹೇಗೋತಾನಲ್ಲ ನಿನ್ನವನು. ತುಂಬಾ ಕುಂದ್ರ. ಹೇಳ ನೀನು ಎಮಸಲೇ ಎಮಸ್ ನಾವು ಮ್ಯಾಗೆ ಕಾಲಿಡ್ತಾನ ನೋನು. ಹೇಳ ಕುಂದ್ರ.
ಯವ್ವ ಆ ಮಗಳೇ, ಇವತ್ತೇನು ಹೊಸ ಬಟ್ಟೆ ಉಟ್ಕೊಂಡ್ ಕೂತಿಯಲ್ಲ ನೀ? ಬಣ್ಣದ ಆಡಲ್ಲ ಏನು? ಹೋಳಿ ಹುಣ್ಣೆ ಹಬ್ಬ ಇವತ್ತು, ಬಣ್ಣದ ಗೊತ್ತಿಲ್ಲ ನಿನಗ?
ಏ ಹೋಗಪ್ಪ, ನಾ ಬಣ್ಣ ಗಿಣ್ಣ ಆಡಂಗಿಲ್ಲ. ಮತ್ ಬಣ್ಣ ಆಡ್ದೆ ನನ್ ಮುಖದ ಕಲರ್ ಎಲ್ಲ ಹೋಕ್ಕೇತ್ ಮತ್.
ಯಾವ ಕಲರ್ ಅಲ್ಲ, ಬ್ಯೂಟಿ ಹಾಳಕತ್ತೈತಿ ಹೇಳ.
ತಂಗಿ, ನೀ ನಮ್ಮ ಶಿವಪ್ಪಣ್ಣನ ಮಗಳಲ್ಲ?
ಹಾ ರೀ ಅಂಕಲ್.
ಯಾಕವ್ವ ಈ ಕಡೆ ಬಂದಿಲ್ಲ?
ನಮ್ಮಪ್ಪ ಹಾಲ್ ತರ ಕಳ್ಸಿದ್ರಿ, ಹಂಗ ಹಣ್ಮಗ್ ಭೇಟ್ ಆಗಾಕತ್ ಬನ್ರಿ.
ಹೌದಾ?
ಹಾ ರೀ.
ನಿಮ್ಮ ಅಪ್ಪ ಆರಾಮದನಿಲ್ಲವ?
ಹಾ, ಆರಾಮ್ದಾನ್ರಿ.
ಹ್ಞೂ, ಮತ್ತ ಹಾಲು ಹಾಲು ಅಂತೇಳಿ ಅಲ್ಲೇ ಕೂತ್ ಹೊಯ್ಕೋತಿರ್ತಾನೆ, ನೀವು ಕೂತಿಲ್ಲಿ ಮಾತಾಡಕತ್ತೀರ ಏನು?
ಅವ ಅಲ್ಲೇ ಕೂತ್ ಹೊಯ್ಕಲ್ಲ ನೋಡ್ರಿ.
ಎಟ್ಟರ ಮಾತಾಡ್ತಾಳೋ ಮರ.
ಶಿರ್ಷ, ಬಾಜು ಹುಡುಗಿ ಯಾರ್ಲೇಕಿ?
ಹಾ. ಏಯ್, ನಮ್ಮ ಹುಡುಗಿ.
ಹಾ.
ಹ್ಮ್.
ಹೌದಾ? ಆಕೆ ಎಷ್ಟು ಬಳಗಲ್ಲ ಯಾಕ?
ಯಾಕೋ ಮಗನ, ನನ್ನ ಹುಡುಗಿ ಹೆಸರು ಇಡುತ್ತಿ ಸುಮ್ಮನೆ.
ಇಲ್ಲ, ಆಕಿ ಕರಗಳಲ್ಲ, ಅದಕ್ಕೆ ಕೇಳತ್ತು.
ಲೇ ನಿಮ್ಮವನ, ಅವು ಅರ್ಬೇರೆ ಚೇಂಜ್ ಮಾಡು, ಯಾರು ಬಂದು ಬಣ್ಣ ಗಿಣ್ಣ ಹಚ್ಚಾರತ್ತೀನಿ.
ಯಾರು ಬಂದ್ ಹಚ್ಚುದಿಲ್ಲ ತಗೋಪ್ಪ.
ಹೊಸ ಬಟ್ಟೆ ಅವು, ಹೇಳಿದ್ ಕೇಳು.
ಅಪ್ಪ ಹೇಳಾತೀನಿಲ್ಲ, ಯಾರು ಬಂದ್ ಹಚ್ಚುದಿಲ್ಲತ್ತ. ಮಿಳಿ ಅದೇ ಹೇಳ್ತಿಪ್ಪ.
ಇದು ತಗೋ ಇದು, ಈಗ ಇಡು. ಇವ್ನವ್ನು ಎಲ್ಲಾ ಸಂತೆ ತಂದೆ, ಬರಾಳಿಗೆ ಆ ಕಡ್ಡಿ ಡಬ್ಬಿ ಒಂದ್ ನೆನಪಾರ ಬಂದಿ ನೋಡಿವ. ಜರ ಮನ್ಯಾಗಿದ್ರು ನೋಡು.
ನಾ ನಿನಗ್ ಅಯ್ಯೋ ಮರ, ನಾ ನಿನಗೇನ್ ಹೇಳಿದ್ದೆ? ಮೇನ್ ಕಡ್ಡೆ ಡಬ್ಬಿನ ಬೇಕಂತ ಹೇಳಿನಿಲ್ಲ, ಮನ್ಯಾಗಿಲ್ಲ.
ಪಾಪ ತಂಗಿನೂ ಬಂದಳ, ಇಬ್ರು ಕೂಡಿ ಈಗ ಹೋಗಿ ಒಂಜರ ಅದು ಕಡ್ಡಿ ಡಬ್ಬಿ ತೋ, ಆಕೆ ಹಾಲು ತೋತಾಳ. ಒಂಜರ ಜೋಪಾನ ಬರ್ರಿ. ದಾರ್ಯಾಗ ಯಾರ ಬಣ್ಣ ಪಣ್ಣ ಹಚ್ಚಲಿ ಮಾಡ್ಲಿ ನೋಡಿ ಹೋಗ್ಬರ್ರಿ.
ಹಾ.
ನಾನು ಹಾಲ್ ತೋತ್ನು ನೀ ಕಟ್.
ಹೋರಿ, ಪಟ ಪಟ ಹೋಗ್ಬರ್ರಿ.
ಕಲ ಬಂದು ನೋಡಿ ನಿಮ್ಮ ಹುಡುಗಿ.
ಹಾ, ಬಂದ್ಳು ಬಂದಳು. ನಿಮ್ದು ಹೊಂಟ ಚಿಟ್ ನೋಡಲ್ಲಿ.
ಏಯ್.
ಏ ಮತ್ತೇನ್ ಅನ್ಕೋ.
ನಡಿ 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 ನಡ್ರಿ ಲೇ, ಮುಂದ್ ನಡ್ರಿ ಕಡೆ. ಬಾಲಿ ಬಾಲಿ. ಶಿರ್ಷ, ಒಂದ್ ಕೆಲಸ ಮಾಡಮ್.
ಹ್ಞೂ.
ಅಲ್ಲಿ ಗುಂಪು ಕಾಣ್ತ, ಕಟಿ ಕಾಣ್ತಲ್ಲ, ಅಲ್ಲೇ ಕುಂದ್ರಮ್.
ಹ್ಞೂ, ಬಾ ಹೋಗಂಬ.
ನಡ್ರಿ ನಡ್ರಿ.
ಏನ್ ಮಾಡುದ ಯವ್ವ, ನನಗ ಸಾಕ್ ಸಾಕಾ ಹೋಗೈತ್ ನಮ್ಮ ಅಪ್ಪನ್ ಸಂಬಂಧ. ಏನಾರ ಒಂದ್ ಮರ್ತ್ ಬಂದೇ ಬಿಟ್ಟಿರ್ತಾನ.
ಇರ್ಬಿಡ್ಲೆ ಯವ್ವ, ನಮ್ಮ ಅಪ್ಪ ಡ್ಯೂಟಿಗೆ ಹೋಗ್ತಾನ ನಾನು ನೋಡ್ಲಿ, ನಂಗೆ ಟೈಮ ಗೊತ್ತಾಗಿಲ್ಲ, ನಿಂತ ಹೇಳಿ ಬಂದ್ ಕೂತ್ ಬಿಟ್ನ್ಯಾ ಹಂಗ.
ಅಯ್ಯ, ಇವತ್ ಹೋಳಿ ಹುಣ್ಣಿಮೆ ಐತೆ ಬಿಡು, ನಿಮ್ಮಪ್ಪ ಮನ್ಯಾಗ ಇರ್ತಾನ, ಎಲ್ ಡ್ಯೂಟಿಗೆ ಹೋಗ್ಕಾನೆ?
ಹೋಳಿ ಹುಣ್ಣಿಮೆ ಒಂದ್ ಐತ್ಲೆ, ಯಾರ ಇದ್ಗಿದ್ದಾರ?
ಯವ್ವ ತಾಯಿ, ಮೊದ್ಲ ಹೋಳಿ ಹುಣ್ಣಿಮೆ ಐತಿ, ಯಾರ ಬಣ್ಣ ಹಚ್ಚಾರತ್ ನಾ ಅದ ಅಂಜ್ಕೋತ ಅಂಜ್ಕೋತ ಬಂದಿ. ನಮ್ಮಪ್ಪ ಒಂದ್ ಹೇಳಿದ ಕೆಲ್ಸ ಒಂದು ಮಾಡಲ್ಲ.
ಬಂದ್ರಲಿ ಬಂದ್ರಲಿ, ಮುಂದೆ ಹೋಗ್ಲಿ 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 ಹೋಗ್ಲಿ.
ಹೋತ್ ನಿಂದ್ರ. ಏ.
ಹನುಮವ್ವ.
ಏ, ನೀ ಬಣ್ಣ ಗಿಣ್ಣ ಹಚ್ಚಿದ್ರು ನೋಡ, ನಿನ್ ಕಾಲ್ ಮುರ್ದ್ ಕೈಯಾಗ ಕೊಡ್ತೇನಿ.
ಯಾಕೆ ಹನುಮವ್ವ, ನೀ ಆಡಲಿಲ್ಲ ಬಣ್ಣ?
ಆಡ್ತೀನ, ನಮ್ ಹುಡ್ಗನ್ ಜೋಡಿ ಅಟ್ಟ ಆಡ್ತೀನ.
ನಿಮ್ ಹುಡುಗ ಯಾರವ? ನಿಮ್ ಹುಡುಗ?
ಅವ ರೀ ಬಡ್ಕಲ್ಲ.
ಬಡ್ಕಲ್ಲ? ಮತ್ ನಾ ಯಾರು?
ಅಯ್ಯ, ನೀನೇ ಅದಿ. ಹಿಂಗ್ಯಾಕ ಕೆಂಪ್ ಮಂಗೆ ಆದಂಗ ಆಗಿಲ್ಲ?
ಮಂಗೆ ಆಗಿನ? ನಾ ಆಗಿಲ್ಲ, ಅಲ್ಲಿ ನಿಂತಾರ ಮಕ್ಳು ಅವ್ರು ಮಾಡ್ರ ನನಗ ಹಿಂಗ.
ಹಾ, ಸರಿ ಸರಿ, ದಾರಿ ಬಿಡ. ನಮ್ಮ ಅಪ್ಪ ಮೊದ್ಲೇ ಕಡ್ಡೆ ಬಿ ತೊಗೊಂಬಂದ ಇಲ್ಲ, ಹೊಯ್ಕೋತಾನ ಮೊದ್ಲೇ.
ಏ ನಿಂದ್ರಗ ಹನುಮವ್ವ, ಕಡ್ಡೆ ತಗೊಂಡ್ ಏನ್ ಮಾಡ್ತಿ? ಇವತ್ತ ಹೋಳಿ ಹುಣ್ಣಿ ಐತಿ, ಬಣ್ಣ ಹಚ್ತೀನಿ ಬಾ ನಿಂದ್ರು.
ಏನ ಬಣ್ಣ ಹಸ್ತಿ? ಏ, ಹೊಸ ಅರ್ಬಿ ಹಾಕೊಂಡ್ ನೀನು 3000 ರೂಪಾಯಿ ಕೊಟ್ಟೇನಿ.
ಏ, ಅರ್ಬಿ ಹಚ್ಚಲ್ಲ ನಾ, ಬರೇ ಮುಖಕ್ಕೆ ಹಚ್ತೀನಿ, ಐತಿಲ್ಲ.
ಸ್ವಲ್ಪ ಹಚ್ಚ ಮತ್ತ ಈಗ.
ಏ, ಸ್ವಲ್ಪ ಹಚ್ತೀನಿ. ನಿನಗೆ?
ಮ್ಯಾಗೇನು
ಬೇಡನು ಬಿಡು ಅಂದ್ರ.
ಈಗ ಹೇಳತ್ತೀನಿ, ಸ್ವಲ್ಪ ಹಚ್ಬೇಕಾ ನೀ?
ಸ್ವಲ್ಪ. ಏ, ಸ್ವಲ್ಪ ಆಯ್ತು.
ನೋಡಲ್ಲ, ಅರ್ಬಿ ಎಲ್ಲ ಹತ್ತಿದ್ದ. ನಾ ಮೊದ್ಲೇ ಹೇಳಿದೆ ನಿಂಗ.
ಏನದು? ಸ್ವಲ್ಪ ಹೆಚ್ಚಿನ ಮುಖಕ್ಕೆ ನೋಡು.
ಬಡ್ಕಲ್ಲ, ಬಣ್ಣ ಹಂಗಸ್ತಾರ, ನಾ ಹಚ್ತೀನಿ ನೋಡ. ಸಂಜು ಮತ್ತು ಗೀತಾ ಬಣ್ಣ ಆಡ್ತಾರಂತ.
ಯವ್ವ, ಬಣ್ಣ ಹಚ್ತಾರ ಆಂಟಿ.
ಹಿಡ್ಕೊಲಿಕ್ಕಿಗೆ.
ಏ.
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 ಆ, ಈ ಕರೆಕ್ಟ್ ಆದ್ ನೋಡ. ಇದನ್ನೇ ಬಣ್ಣ ಹಚ್ಚು ಪದ್ಧತಿ.
ಹಿಂಗ ಹಚ್ಬೇಕಾ?
ಏ, ಹಚ್ಬ್ಯಾಡಲಿ.
ಸ್ವಲ್ಪ.
ಹಚ್ಚ ಹಚ್ಚಲೆ ಹಚ್ಚಲೆ.
ಹಚ್ಚಿ ಸ್ವಲ್ಪ.
ಹಚ್ಬ್ಯಾಡ ಅಂತ ಹೇಳತ್ತೀನಿಲ್ಲ.
ಅಯ್ಯಯ್ಯೋ.
ಹೋಗಲೇ. ಹೋಗಲೇ, ಹೋಗಲೇ.
ಏ, ಯಾಕೆ ಏನಾಯ್ತು?
ಹೋಗಲೇ, ಹೋಗ್, ನಿನ್ ಜೋಡಿ ಬ್ರೇಕಪ್, ಹೋಗ್, ನಿನ್ ಜೋಡಿ ಯಾರಿಗಿರ್ತಾವ?
ಶಿರ್ಷ ಬ್ರೇಕಪ್ ಅತ್ತ ಹೋಗೋಲೆ.
ನಮ್ಮ ಅಪ್ಪ ಬಾಡ್ಕೆ ಒದಿಸೇ ಬಿಡ್ತೀನಿ. ಶಿವು ಬಡಿಕೆ ನಿಂದ ಐತ್ ನಿಂದ.
ಹಬ್ಬ ಇವ್ ನವ್ನ ನಾ ಮೊಬೈಲ್ ನೋಡ್ಕೊತ ಕೂತ್ ಬಿಟ್ಟೆ. ಈಕಿ ಒಂದು ಕಡ್ಡಿ ಡಬ್ಬಿ ತರ್ಲಕ್ ಹೋಗಿ ಇನ್ನ ಬಂದಿಲ್ಲಲ್ಲ. ಏ ನಿನ್ ನವ್ನ ಹೋಗೋಣಿಗೆ ಹೆಂಗ ಹೋಗಿದ್ದಿ, ಈಗ ಹೆಂಗ ಆಗಿದಲ್ಲ? ಆ ಮೊದಲೇ ಹೇಳ್ದೆ ನಿನಗ, ಇವು ಬಟ್ಟಿ ಚೇಂಜ್ ಮಾಡು, ಬದಲಿ ಮಾಡು ಅಂತ. ಬಟ್ಟಿ ಬಣ್ಣ ಹಾಕ್ಯಾನ, ಯಾವ ಹಾಕ್ಯಾನವ? ನಿನ್ನ ಮಾರಿಗೆ ಬಣ್ಣ ಹಚ್ಕೊಂಬಂದಿ ನಡಿತೈತದು.
ಅವ
ಇವತ್ ಹಬ್ಬದ ದಿನ ಅದು ಬಣ್ಣ ಹಚ್ತಾರ. ಬಟ್ಟಿ ಕಳಿ ಮತ್ತೊಂದು ಬಟ್ಟಿ ಹಾಕೊಂತಾರೆ ಹೂಚರಂಗ ಹೂ ಬಿಟ್ಟಿದೆ ಅಲ್ಲಿ.
ಹೇಳಿ ನಾ ಬಡ್ಕಲ್ಗ ಅವನೇ ಮಾಡ್ಯಾನೆಲ್ಲ.
ಎಲ್ಲನವ ಅವ ಬಡಕಲ್ ಎಲ್ಲನ ಮಗ? ಇವನ್ ಅವನ 2000 ರೂಪಾಯಿ ಬಟ್ಟಿ ಹೋಗ್ತಾ ಬರ್ತಾ ಗಾಡಿ ಬಾಡಿಗೆ ಎಲ್ಲ ವಸೂಲಿ ಮಾಡ್ತೀನಿ ಆ ಮಗನಿಗೆ. ಎಲ್ಲನವ?
ಅಲ್ಲಿ ಅದಾನವ.
ನಡಿ ಅವನ ಅವನು. ಇದು ಹಿಡಿ ಮೊಬೈಲ್, ಇದು ಹಿಡಿ, ಅದು ಹೇಳೋದು ಒಂದು ಹೈರಾಣ ಅದ ನನಗೆ ಹೇಳಿ ಜಲ್ಲಿ. ನಡಿ ಮುಂದ.
ನೀನು ಬೈತಿ ಹೋಗ ಕಡೆ.
ಇವ್ ನವನ ಬಟ್ಟಿಗೆ ಎಲ್ಲದ ಆಯ್ತಾ ಮಗನಿಗೆ ಮಾಡ್ತೀನಿ ಅವನವನಿಗೆ. ಎಲ್ಲ ಮಗ?
ಅಲ್ಲಿ ಅದಾನಲ್ಲಿ.
10 ಸಲ ಕೂಸಿಗೆ ಹೇಳ್ದಂಗ ಹೇಳ್ದೆ, ಅವು ಅರ್ಬಿ ಬದಲಿ ಮಾಡ್ಯವ ನನ್ನ ಮಗಳೇ. ಚಲೋ ಹೊಸ ಬಟ್ಟಿ ಹಬ್ಬಕ್ಕಂತೇಳಿ ತಂದಿದ್ದೆ, ಒಟ್ಟು ಬಣ್ಣ ಹಚ್ಕೊಂಡು.
ನೀ ಕಡ್ಡೆ ಡಬ್ಬಿ ತಂದಿದ್ದೆ ಅಂದ್ರೆ ನಾ ಯಾಕೆ ಹೊರಗ್ ಹೋಗ್ತಿದ್ದೆ?
ನಾ ಏನು ದೊಡ್ಡ ಕೆಲಸ ಹೇಳ್ದೆ ನಿನಗ? ಅದೇ ಒಂದು ಕಡ್ಡಿ ಡಬ್ಬಿನ ಹೇಳಿದ್ದೆ.
ಅದೇ ತರಾಕ್ ಹೋಗಿನ ಬಣ್ಣ ಹಚ್ಕೊಂಡ್ ಬಂದಿನ.
ನೀ ತೋಲೆ 20.
ನಂಗ್ 100 ರೂಪಾಯಿ ಕೊಡ್ಲಿ.
100 ಯಾಕಲ್ಲ ನಿನಗ?
ಏ ಇರ ಬರ್ತಾವ ಅಲ್ಲಿ, ನೂರ್ ನೂರ ಎಲ್ಲಿ ಬರ್ತಾವ ನಿನಗ?
ನಮ್ಮ ಅಪ್ಪಗ್ ಬೇಕಲಿಯಪ್ಪ.
ಈಗ ನೀವು ಇಬ್ರು 10 ತೋರಪ್ಪ, ತೋರಿ.
ನಿಮ್ಮ ಅಪ್ಪಗೆ ಯಾಕ?
ಕೊಡ್ತೀನಿ ನಾವ್ ಇಂದ್ರ ನೀವು 5 ಮಂದಿ ಕೊಡು.
ಯಾವಾಗಲೇ?
ನೀ 10.
ಅಣ್ಣ, ನಮಗ.
ಏ ಅವನಿಗೆ ಕೊಡಿ, ಕೊಡಲ್ಲತ್ತವ.
ಏ ಯಾಕಲೇ?
ಏ ಅಣ್ಣ, ನಮ್ಗೆ 100 ರೂಪಾಯಿ ಕೊಡು ಅಣ್ಣ.
ತಗೋ ನೀವು.
ಏ ಅಣ್ಣ, 100 ರೂಪಾಯಿ ಕೊಡು ಅಣ್ಣ.
100 ರೂಪಾಯಿ ನೀವು ನಾವೇ ಹಾಕೊಂಬೇನು? ತೋ, ನಿಮ್ಮ 4 ಮಂದಿ ತಗೋರಿ.
ಏ ಅಣ್ಣ, ಏ.
ಅದು ಕಲಸದು.
ಏ ನನಗೆ 20.
ಕಲಸದು ಕಲಸದು ಕೊಟ್ಟಿನಲ್ಲ.
ಮಗ ಇಲ್ಲ, ಇವನು ಅವನಿಗಾದ ಇವತ್ತ, ನನಗದ ಮಗನಿಗೆ. ಅವನಿಗಾದ ನನಗದ ಇವತ್ತ. ಆ ಮಗನಿಗೆ ಬಿಟ್ರೆ ಅವನು ನನ್ನ ಮಗ.
ಏ ಅಣ್ಣ
ಇಲ್ಲೇ ಅದಾನಪ್ಪ.
ಏ ಅವನಿಗ ನೀವು ಅವನು ಏ ಯಾವಲೇ ಅವ ಬಡ್ಕಲ್ಲ ನಾವ?
ನೋಡುವ ಗೌಡ್ ಹಿಂಗ್ಯಾಕ್ ಮಾಡ್ತಾನ? ಏ ಯಾರು ಯಾರು?
ಯಾವಲೇ ಅವನವನವ ಬಡಕಲ್ಲ ಅಂದ್ರೆ ಯಾರಿಲ್ಲಿ?
ಓ ಕುಡ್ದಿರೇನ್ರಿ?
ಯೋ ಯಾರು ಅಲ್ರಿ ಬರ್ಕ.
ಕುಡ್ದಿಲ್ಲ ಮಗನೇ, ಕುಟ್ಟತೀನಿ ಇವತ್ತ ಮಗನೇ.
ಓ ಯಾಕ್ರಿ ನಾನೇ
ಹಿರ್ಸ್ಯಾ ಹಿರ್ಸ್ಯಾ.
ಯಾಕ್ರಿ ಏನಾಯ್ತು?
ಏ ಬಣ್ಣ ಹತ್ತದವ ಯಾವಲೇ?
ನಾನೇ ಹಚ್ಚಿನ್ರಿ.
ನನ್ನ ಮಗಳಿಗೆ ಬಣ್ಣ ಹತ್ತದವ ಯಾರು?
ನಾನೇ.
ನೀನೇ ಮಗನೇ, ಎದಿ ಮೇಲೆ ಬರ್ಬೇಡ, ದೂರ ನಿಂತು ಮಾತಾಡು.
ಏ ಬಡ್ಕಲ, ಈ ಮಗಗ್ ಬಿಡುದ್ ಬೇಡ. ಮುಂಜಾನೆ ನಮಗ 1 ರೂಪಾಯಿ ಕೊಡಂದ್ರ ಬಡ್ದೋಗೆ ನೀವ.
ಯಪ್ಪ ಇವತ್ ಬ್ಯಾಡ ಬಾ, ನಾಳೆ ಬರುನ್ ಬಾ.
ಇಲ್ಲ, ಈ ಮಕ್ಕಳಿಗೆ ಬಿಟ್ಟಿರ್ತೇವ.
ಏ ಬಾ.
ಓ ನಿಂದ್ರಿ, ಕೈ ಬಿಡು, ಕೈ ಬಿಡು.
ಬಡ್ಕಲ ಹಿಡಿಲಿ ಅವಂಗ.
ನಿಂದ್ರಿ ಶಿರ್ಷ, ನೀನು ಹೊರನೇನು?
ಏ
ಈ ಮಗಲಿ ಮುಂಜಾಲಿ ಪಟ್ಟಿ ಕೊಡ್ರಿ ಅಂತಂದ್ರ ಇದ್ದಿದ್ದಿರ್ಲಾರ್ದ ಮಾತಾಡಿ. ಈಗ ಹೆಂಗಾರ ಮಾಡವನ್ ಹಿಡಿದಿ ಪಾಡ, ಇಲ್ಲಾಂದ್ರ ಮಗನ ನಿಂದ ಐತಿ.
ಏ ಸರಿ ಸರಿ ಬಾ ಶಿರ್ಷ ಬಾಲೆ.
ನಿಂಗೇನ್
ಬಡ್ಕಲ್ ಈಗ ಏ ಬಡ್ಕಲ್ ಬ್ಯಾಡ ಅಂತ ಹೇಳತ್ತೀನಿ ಲೇ, ಸರಿಯಾ?
ಏ ಓಡ್ರಿ.
ಏ ಏನ್ ಹೇಳ್ತಿದೀಯ ಲೇ ನೀ?
ಇಲ್ಲ ನಮ್ಮ
ಏ ನೋಡಲೆ ನಿನಗ ಏನ್ ಅರ್ಥ ಆಗಲ್ಲ ನಿನಗ? ಇವತ್ ಬ್ಯಾಡ ತಿಳಿ ಬಾ.
ಅವನ ನನ್ನ ಬಟ್ಟೆಯನ್ನು ಹಾಳು ಮಾಡಿದ್ರು, ಇದೇ ಬಕೆಟ್ ತೊಗೊಂಡ್ ತೊಳ್ಕೊತೀನಿ. ಆ ಮಗನೇ ನಾಯಿ ನೋಡ್ತೀನಿ, ಬಿಡಲ್ಲ.
ಈಗಿರ್ಲಿ ಬಾ, ಮನಿಗ್ ಹೋಗೋಣ ಮೊದಲು.
ಎಲ್ಲಿಗೆ ಹೋಗ್ಯಾವ ಯಪ್ಪ? ಹಾಲು ತರ್ಸ್ಲಿಕ್ಕೆ ಹಚ್ಕೊಟ್ಟಿನಿ, ಒಂದ್ ತಾಸಾಯ್ತು ಏನಾದರೂ ಬಂದಿಲ್ಲ. ಏನ್ ಹಾಲೇ ತೊಗೊಂಬರ್ತಾವ ಏನ್ ಹಿಂಡ್ಕೊಂಡೇ ಬರ್ತಾವ ಯಾರಿಗ್ ಗೊತ್ತ.
ಎಲ್ಲಾ ಕಡೆ ಹಚ್ಚಿದ ಪಿಸ್ರು ನಮ್ಮ ಅಪ್ಪನ ಮುಂದೆ ಆತ್ನ.
ಏನವ ಮಗಳೇ, ನಿನಗೆ ಹಾಲು ತೊಗೊಂಬಾತ ಹಚ್ಕೊಟ್ಟಿನಿ, ಯಾರು ಹಚ್ಚಿದ್ರು ನಿನಗೆ ಬಣ್ಣ?
ಎಲ್ಲ ಕಡೆ ಬಣ್ಣ ಹಚ್ಚಿದಪ್ಪ ಶಿರ್ಷ.
ಶಿರ್ಷ? ಆ ಮಗನಿಗೆ ನೋಡ್ತೀನಿ ತಡಿ, ಎಲ್ಲ ಹಡ್ಸಿ ಮಗ ಅವ. ತಡಿ.
ಅಲ್ಲಿ ದಾರ್ಯಾಗ ಹೊಂಟಾನ.
ತಡಿ ಮಾಡ್ತೀನಿ ಮಗ. ಮಗಳ, ಎಲ್ಲ ನಾವು ಶಿಕ್ಷ ಮಗ ಕರ್ದೇ ಬಿಡ್ತೀನಿ.
ಬಾಬಾ ತೋರಿಸ್ನಲ್ಲ ಅದಾನ.
ನಡಿ ನಡಿ ಪಟ್ನೆ.
ಲೇ ಶಿರ್ಷ, ಏನಲ್ಲೇ ನಮ್ಮ ಹುಡುಗಿ ಇವತ್ತು ಬ್ರೇಕಪ್ ಅಂದ್ಬಿಟ್ಲು.
ವಾ. ನೀ ಹಂಗ ಅಲ್ಲಿ ಹಚ್ಚು, ಸ್ವಲ್ಪ ಮೆಲಕಾಸ ಹಚ್ಚಬೇಕು.
ನೀನೇ ಮಾಡಿದ ಅಡಿಸಿಗೆ, ನೀನೇ ಮಾಡಿದಲ್ಲ.
ನೀ ಏನ್ ಹಗರಚ್ಚಿ ಏನೋ ನಿಮ್ಮ ಹುಡುಗಿ ಹಾಟೆ ಪಿಟೆ ಕುಡಿಯ ಬೇದಳ ಹಂಗೆ ಮರ್ಯಾದೆನಿಲ್ಲ ನಿನಗ.
ಹಂಗ ನೋಡ್ಲಿ ನಾವ್ ಯಾಕ?
ಏ ಯಪ್ಪ, ಅಲ್ಲಿ ಶಿರ್ಷ ಕೂತಾನ ನೋಡ.
ಅಲ್ಲ ನನ್ನ ಮಗನೇ ಶಿರ್ಷ.
ಏ ಶಿರ್ಷ, ಯಪ್ಪು ನಿಮ್ಮ ಮಾವಗ
ಓ. ಏನ್ಲಿ ತಲ್ವಾರ ತಂದ ನೀವ?
ತಲವಾರ ಯಾಕಂದ್ರೆ?
ಇದು ಕೂತಿಯಾ? ತಡಿ ಮಗನ, ಎಲ್ಲ ನನ್ ಮಗ ಶಿರ್ಷ.
ಏ.
ಮಗ ಓಡ್ ಹೋದ್ರು ಇಲ್ಲ ಮಕ್ಕಳಿಗೆ ಕರ್ದೇ ಬಿಡ್ತಿದ್ದೆ. ನಡಿಯವ ಮಗ ಮನೆಗೆ ನಡಿ. ಆ ಮಗನಿಗೆ ಸಿರ್ಸಾಗ ಆಮಾಗ ಮಾಡ್ತೀನಿ, ಬಸ್ತಾನಿ ನಡಿ.